ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadallikannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಆ್ಯಕ್ಚುಲಿ ಇವತ್ತು ಎರಡನೇ ದಿನಕ್ಕೆ ನಾವು ನಯಾಗರದಿಂದ ಬಂದುಬಿಟ್ಟು, ಇದು 1 ಅವರ್, ನಯಾಗರದಿಂದ 1 ಅವರ್ ದೂರದಲ್ಲಿದೆ ಬೆಟಾವಿ ಅಂತ. ಇಲ್ಲಿ ನಾವು ಸ್ಟೇ ಆಗ್ತಾ ಇದ್ದೀವಿ. ಸೊ ನಾವೀಗ ಸ್ಟೇ ಆಗ್ತಿರೋ ಹೋಟೆಲ್ ನೇಮ್ ಬಂದು ಫೇರ್ ಬ್ರಿಡ್ಜ್ ಇನ್ ಅಂತ. ಸೊ ಇಲ್ಲಿ ರೂಮ್ ಹೇಗಿರುತ್ತೆ, ಹಾಗೆಯೇ ನಾವು ಇಲ್ಲಿ ಸ್ಟೇ ಆಗಿ ನಾವು ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಅದನ್ನೆಲ್ಲದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಇವತ್ತು ಸೆಕೆಂಡ್ ಡೇಗೆ ನಾವು ಬೆಟಾವಿಯಾದಲ್ಲಿ ಸ್ಟೇ ಆಗ್ತಾಯಿದ್ದೀವಿ. ಇದು Fair Bridge Inn hotel name. So ಇದು ಹೋಟೆಲ್ ಒಳಗಡೆ ಬಂದ ತಕ್ಷಣ ಎಂಟ್ರೆನ್ಸಿಗೆ ಬಾತ್ರೂಮ್ ಇದೆ. ಇದು ಕೂಡ ಇದು ಸ್ವಲ್ಪ ದೊಡ್ಡದಾಗಿದೆ ಬಾತ್ರೂಮು, ಚೆನ್ನಾಗಿದೆ. ಹಾಗೆಯೇ ಒಳಗೆ ಬಂದ ತಕ್ಷಣ ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಫ್ರಿಜ್ಜು, ಮೈಕ್ರೋವೇವ್ ಇಟ್ಟಿದ್ದಾರೆ, ಎಕ್ಸ್ಟ್ರಾ ಕಪ್ಸ್ ಇಟ್ಟಿದ್ದಾರೆ, ಟ್ರ್ಯಾಶ್ ಬಿನ್ ಇದೆ, ಕವರ್ ಇದೆ. ಹಾಗೆಯೇ ಇಲ್ಲಿ ಒಂದು ದೊಡ್ಡ ಮಿರರ್ ಕೂಡ ಇದೆ. ಮಿರರ್ ಹಿಂದೆ ಆ್ಯಕ್ಚುಲಿ ಇದಕ್ಕೊಂದು ಒಂಥರ ಕ್ಲಾಸೆಟ್ ಥರ ಮಾಡಿದ್ದಾರೆ ಅಷ್ಟೇ. ಆ ರೂಮಲ್ಲಿ ಅದು ಕ್ಲೋಸಿಂಗ್ ಇರಲಿಲ್ಲ, ಈ ರೂಮಲ್ಲಿ ಕ್ಲೋಸಿಂಗ್ ಇದೆ. ಜೊತೆಗೆ ಡಬಲ್ ಬೆಡ್ಡಿಂದು 2 ಕಾಟ್ ಇದೆ. ಸೊ ಹಾಗೆಯೇ TV ಕೂಡ ಇದೆ, ಒಂದು ಟೇಬಲ್, ಹಾಗೆಯೇ ಲ್ಯಾಂಪ್ಸ್, AC ಇವೆಲ್ಲ ಇದೆ ಬೆಡ್ ಹಿಂದೆ ಇವೆಲ್ಲ. ಹಾಗೆಯೇ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ದೊಡ್ಡ ಮಿರರ್, ಸಾರಿ ವಿಂಡೋ ಇಟ್ಟಿದ್ದಾರೆ. ಸೊ ವ್ಯೂ ಕೂಡ ಚೆನ್ನಾಗಿದೆ. ರೋಡು ಇಲ್ಲೇ ಕಾಣುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಒಂಥರ ಫುಲ್ಲು ಗ್ರೀನರಿ ಆಗಿ ಹೆಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ. ಇವಾಗ ಆ್ಯಕ್ಚುಲಿ 10:30 ಆಗಿದೆ. ಆಲ್ಮೋಸ್ಟ್ ಎಲ್ಲ ನಾವು ಮುಗಿಸ್ಕೊಂಡು ಬೆಳಗ್ಗೆ ಹೊರಡ್ತಾ ಇದ್ದೀವಿ ಇಲ್ಲಿಂದ. ರಾತ್ರಿ ನಾವು ನಯಾಗರದಿಂದ ಬರೋದೇ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಎದ್ವಿ, ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ನಿಧಾನಕ್ಕೆ ಎದ್ವಿ. ಸೊ ಅದಾದಮೇಲೆ ನಾವೀಗ ಚೆಕ್ಔಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡುವ ಮಧ್ಯದಲ್ಲಿ ನಾವೀಗ ಯಾವ ಪ್ಲೇಸ್ ನೋಡ್ತೀವಿ, ಹಾಗೆಯೇ ಎಲ್ಲಿಂದ ಎಲ್ಲಿಗೆ ಹೋಗ್ತೀವಿ ಅದನ್ನೆಲ್ಲದ್ರದ್ದು ಬಗ್ಗೆ ಇವಾಗ ಮತ್ತೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ಬನ್ನಿ ನೋಡೋಣ. ಆ್ಯಕ್ಚುಲಿ ಈ ಹೋಟೆಲಲ್ಲೂ ಕೂಡ ನಿನ್ನೆ ಹೋಟೆಲ್ ಥರನೇ ನಮಗೆ ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ಇತ್ತು. ಆದರೆ ನಮಗಷ್ಟು ಸೆಟ್ ಆಗಲಿಲ್ಲ ಅಂಥೇಳಿ ನಾವು, ಅಂದರೆ ನಮಗೆ ಸೆಟ್ ಆಗೋಂಥ ಫುಡ್ ಇಲ್ಲ ಅಂಥೇಳಿ ನಾವು ಅಲ್ಲಿ ತೊಗೊಳ್ಳಿಲ್ಲ. ಡೈರೆಕ್ಟ್ ಅಂದರೆ ನಾವೇ ಅಡುಗೆ ಮಾಡ್ಕೊಂಡು ಹೊರಟ್ವಿ ನಾವು.
ಟೈಮ್ ವೇಸ್ಟ್ ಮಾಡೋದು ಬೇಡ ಅಂಥೇಳಿ. ಸೊ ನೋಡ್ತಾ ಇರ್ಬೋದು, ಇವಳು ಆಲ್ರೆಡಿ ಕಲರಿಂಗ್ ಶೀಟ್ ತೊಗೊಂಡು ಕಲರ್ ಮಾಡ್ಕೊತ ಕೂತಿದ್ದಾಳೆ. ಜರ್ನಿ ಬೋರ್ ಆಗಬಾರ್ದು ಅಂತೇಳಿ ಅವರಪ್ಪ ಅವಳಿಗೆ ಕಲರಿಂಗ್ ಬುಕ್ಸು ಕಲರ್ಸು ತೊಗೊಂಬಂದಿದ್ರು. ಸೊ ನೋಡ್ತಾ ಇರ್ಬೋದು, ಇದು ಎಷ್ಟು ಚೆನ್ನಾಗಿದೆ ರೋಡು, ಎಷ್ಟು ವಿಶಾಲವಾಗಿ, ಹಾಗೆಯೇ ಅಕ್ಕಪಕ್ಕ ಎಲ್ಲ ಫುಲ್ ಗ್ರೀನರಿ ಇರೋದ್ರಿಂದ ನಮಗಷ್ಟು ಏನೋ ಜರ್ನಿ ಒಂಥರ ಸುಸ್ತು ಅನ್ಸೋದಿಲ್ಲ. ಅದು ಹಾಗೆ ಸ್ವಲ್ಪ ಮುಂದೆ ಹೋಗ್ತಾ ನಮಗೆ ತಿಂಡಿ ಟೈಮ್ ಆಯಿತು ಅಂಥೇಳಿ ಒಂದು ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸಿ ತಿಂಡಿ ತಿನ್ನೋಣ ಅಂತ ನೋಡಿದ್ವಿ.
ನಾವು ಹೋಗೋ ದಾರಿಯಲ್ಲಿನೇ ನಿಂತು ನಾವು ತಿಂಡಿ ಮಾಡ್ಕೊಂಬಂದಿದ್ವಿ. ಹೋಟೆಲಲ್ಲಿನೇ ನಾವೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ. ಸೊ ಅದ್ರ ಪ್ರಕಾರ ನಾವಿವತ್ತು ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಮಾಡ್ಕೊಂಡ್ಬಿಟ್ಟು ಇಲ್ಲೊಂದು ಏನು ಗ್ಯಾಸ್ ಸ್ಟೇಷನ್ ಹತ್ರ ನಿಲ್ಲಿಸ್ಬಿಟ್ಟು ಎಲ್ಲರೂ ತಿಂಡಿ ತಿಂತಿದ್ವಿ. ನೋಡ್ತಾ ಇರ್ಬೋದು, ಎಲ್ಲರೂ ಕಾರಲ್ಲೇ ಕುತ್ಕೊಂಡು ತಿಂತಾ ಇದೀವಿ ನಾವು. ಹಾಯ್. ಕಾರಲ್ಲಿ ಕಲರ್ ಮಾಡ್ತಿದ್ದಾರೆ. ಹೆಂಗೆ ಅನ್ನಿಸ್ತಾ ಇದೆ ಅಂತಂದ್ರೆ, ನಾವು ಇಂಡಿಯಾದಲ್ಲೇ ಯಾವುದೋ ಒಂದು ಪ್ಲೇಸಿಗೆ ಟ್ರಿಪ್ಪಿಗೆ ಹೋಗ್ತಿದ್ದೀವಿ ಎಲ್ಲ ಫ್ಯಾಮಿಲಿ ಸೇರ್ಕೊಂಡು ಅನ್ನೋ ಥರ ಅನ್ನಿಸ್ತಾ ಇದೆ. ಈ ಥರ ನಾವೆಲ್ಲ ಅಲ್ಲಲ್ಲೇ ನಿಂತ್ಕೊಂಡು ತಿಂಡಿ ಸ್ಟಾಪ್ ಮಾಡಿ ತಿಂಡಿ ತಿನ್ನೋದು ಆ ಥರ ಮಾಡ್ತಿರೋದಕ್ಕೆ ಏನೋ ಒಂಥರ ಚೆನ್ನಾಗಿದೆ ಈ ಸತಿ ಟ್ರಿಪ್. ನಮ್ಮ ಎರಡನೇ ದಿನದ ಜರ್ನಿ ಸ್ಟಾರ್ಟ್ ಆಗಿ ಈಗ ನಾವು ಬಂದಿದ್ದೀವಿ ವ್ಯಾಟ್ಕಿನ್ಸ್ ಗ್ಲೆನ್ ಸ್ಟೇಟ್ ಪಾರ್ಕಿಗೆ. ಸೊ ಇದು ಒಂಥರ ಅದ್ಭುತವಾದಂಥ ಜಾಗ. ಈ ಜಾಗ ಹೆಂಗಿದೆ ಅಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ.
ಆ್ಯಕ್ಚುಲಿ ಇದು ಒಂದು hikingtrail. ಇದು ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ಅಂತಂದರೆ, ನಮ್ಮ ಇಂಡ್ಯಾದಲ್ಲಿ ಎಲ್ಲ ಒಂಥರ ಏನು ಬೇಲೂರು, ಹಳೇಬೀಡು, ಹಂಪಿ ಹೆಂಗೆಲ್ಲ ಕಲ್ಲಿನ ಕಟ್ಟಡಗಳಿದಾವಲ್ಲ, ಅದೇ ಥರನೇ ಇದೆ ಇಲ್ಲಿ. ಸೊ ಇದು ಫಸ್ಟ್ ಎಂಟ್ರೆನ್ಸು. ಇಲ್ಲಿ ಎಂಟ್ರ್ ಆಗ್ತಿದ್ದಂಗ್ಲೇ ಇಲ್ಲೇ ಬಾತ್ರೂಮ್ಸ್ಗಳಿದ್ದಾವೆ. ಯಾಕಂದರೆ ಮೇಲೆ ಹೋಗ್ತಾ ಹೋಗ್ತಾ ಹೈಕಿಂಗ್ ಮಾಡ್ತಾ ನಮಗೆ ಅಲ್ಲೆಲ್ಲೂ ಬಾತ್ರೂಮ್ಸ್ಗಳು ಇರೋದಿಲ್ಲ, ಹಾಗಾಗಿ ಇಲ್ಲೇ ನಾವು ಯೂಸ್ ಮಾಡ್ಕೊಂಡು ಹೋಗಬೇಕು. ಸೊ ಫುಲ್ ಬರೀ ಕಲ್ಲಿನ ಇದು ಅಷ್ಟೇ ಅಲ್ಲ, ಸುತ್ತಲೂ ಹಸಿರು ಕೂಡ ಹಾಗೇನೇ ಇದೆ. ಅಂದರೆ ನಮಗೆ ಎಲ್ಲೂ ಒಂಥರ ಬಿಸಿಲು ಸುಸ್ತು ಅನ್ನೋ ಥರ ಆಗೋದಿಲ್ಲ, ಆ ಥರ ಚೆನ್ನಾಗಿದೆ. ಆಮೇಲೆ ಈ ಸಲ ಸ್ವಲ್ಪ ಇನ್ನೂ ಹೆಚ್ಚಿಗೆನೇ ಕೆಲವೊಂದು ಇವನ್ನ ಚೆನ್ನಾಗಿ ಕೆತ್ತನೆಗಳನ್ನು ಎಂಟ್ರೆನ್ಸಲ್ಲೇ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಒಳಗಡೆ ಒಂಥರ ಗುಹೆ ಒಳಗೆ ಫಸ್ಟ್ ಎಂಟರೇ ನಾವು ಗುಹೆ ಒಳಗೆ ಹೋಗ್ತಿದ್ದೀವಿ ಅನ್ನೋ ಥರ. ಅದಾದಮೇಲೆ ಇದು ಒಂದು ಲೇಯರ್ ಆದ ತಕ್ಷಣ ಈ ಥರ ಬ್ರಿಡ್ಜ್ ಬರುತ್ತೆ. ಆ ಬ್ರಿಡ್ಜ್ ಮೇಲಿಂದ ಬರಬೇಕು. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅದು. ಅದು ಎಕ್ಸ್ಪೀರಿಯನ್ಸೇ ಒಂಥರ ಡಿಫ್ರೆಂಟು, ತುಂಬಾ ಚೆನ್ನಾಗಿರುತ್ತೆ ಅದು.
ನೋಡಿ, ಇದು ಹೆಂಗೆ ಕಾಣಿಸ್ತಾ ಇದೆ. ನಮ್ಮಲ್ಲಿ ಯಾಣ ಇದೆ ಅಲ್ಲ, ಆ ಥರನೇ ಅನ್ನಿಸ್ತಾ ಇದೆ. ಒಂಥರ ನಮ್ಮಲ್ಲಿ ಇರೋಂಥ ಶಿಲ್ಪಕಲೆಗಳ ಜಾಗಕ್ಕೆ ಹೋದಾಗ ಆ ಥರ ನೋಡ್ದಂಗೆ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇದೊಂಥರ ಪ್ರಕೃತಿ ಎಷ್ಟು ಸುಂದರ ಅಂದರೆ ನೋಡಿ, ಎಲ್ಲ ಒಂದೇ ಮರ ಬಂಡೆ ಕಲ್ಲಲ್ಲಿ ನಿಂತಿರುವಂಥದ್ದು. ಇದು ಎಷ್ಟು ಎತ್ತರ ತನಕ ಇದೆ.
ಅದರಲ್ಲಿ ಮಧ್ಯೆ ಮಧ್ಯೆ ಗಿಡ ಮರಗಳು ಹುಟ್ಟಿರುವಂಥದ್ದು, ಅದರಲ್ಲಿ ನಡುವೆ ಈ ಜಲಪಾತ ಹರಿತಾ ಇರುವಂಥದ್ದು ಸಖತ್ತಾಗಿ ಅನಿಸುತ್ತೆ ಮಾತ್ರ. ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಒಂಥರ ಏನೋ ಮನ್ಸಿಗೆ ಸಮಾಧಾನ ಆಗುತ್ತೆ. ಒಂಥರ ನಾವು ಯಾವುದೋ ಬೇರೆ ಲೋಕಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಅಷ್ಟು ಚೆನ್ನಾಗಿದೆ ಇದು.
ಆ್ಯಕ್ಚುಲಿ ಇದೆಲ್ಲ ಕೆತ್ತನೆ ನೋಡ್ತಾ ಇದ್ದರೆ ಇದು ಪ್ರಕೃತಿ ತಾನಾಗೆ ಕೆತ್ತಿರುವಂತಹ ಕೆತ್ತನೆ ಇದು ಬಂಡೆ ಕಲ್ಲುಗಳಲ್ಲಿ. ಅದಕ್ಕೆ ಮಾನವ ತನ್ನ ಬುದ್ಧಿಶಕ್ತಿಯಿಂದ ಈ ಮೆಟ್ಲುಗಳನ್ನು ಮಾಡಿ ಸೊ ಇಲ್ಲಿ ಎಲ್ಲ ಅಂದರೆ ಪ್ರವಾಸಿಗರು ಬಂದು ಇದನ್ನು ನೋಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಈ ಜಲಧಾರೆ. ಅದು ಮೇಲಿಂದ ಹರಿತಾ ಇರೋದು ನೋಡೋಕ್ಕೆ ಖುಷಿ, ಇಲ್ಲಿಂದ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೋ ಹಾಗೆಯೇ ಇಲ್ಲಿಂದ ಕೆಳಗಡೆ ಹರಿಯೋದು ಕೂಡ ಅಷ್ಟೇ ಚೆನ್ನಾಗಿ ಅದು ಪಾತ್ ಮಾಡಿಕೊಂಡಿದೆ. ಅದ್ರ ಮಧ್ಯದಲ್ಲಿ ಈ ಹಿಂದ್ಗಡೆಯಿಂದ ಹೋಗೋದಂತೂ ಆ ಸೌಂಡ್ ಜೊತೆಗೆ ಆ ಮುಂದಿಂದ ಯಾರಾದರೂ ಫೋಟೋ ತೆಗಿಯೋರು ಇದ್ಬಿಟ್ರಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಅದ್ಭುತವಾಗಿದೆ. ಹಾಗೆಯೇ ಇದು ಮೇಲ್ಗಡೆಯಿಂದ ನೋಡಿದಾಗ, ಬರೀ ಅಲ್ಲಿಂದ ನೋಡಿದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಖುಷಿ ಆಗುತ್ತೋ ಅಷ್ಟೇ ಚೆನ್ನಾಗಿ ಮೇಲ್ಗಡೆಯಿಂದ ನೋಡಿದಾಗೂ ಅನಿಸುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ. ಇದು ಆ್ಯಕ್ಚುಲಿ ನಾವು ಆಗಲೇ ಏನು ಅದು ಹಿಂದ್ಗಡೆಯಿಂದ ಆ ಜಲಧಾರೆ ಹರಿತಾ ಇರೋದು ಹಿಂದ್ಗಡೆಯಿಂದ ಹೋದ್ವಲ್ಲ, ಅಲ್ಲಿಂದ ಮೇಲೆ ಬರೋಂಗೆ ಮತ್ತೆ ಪಾತ್ ಮಾಡಿದ್ದಾರೆ. ಅದು ಗುಹೆ ಒಳಗಡೆಯಿಂದನೇ ಬರೋ ಥರ ಒಂಥರ ಚೆನ್ನಾಗಿದೆ ಅದು. ಸೊ ಅಲ್ಲಿಂದ ಬರ್ಬೋದು, ನೋಡ್ತಾ ಇರ್ಬೋದು. ಒಂದೊಂದು ಕಡೆಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಮುಂದೆ ಹೋದಂಗೂ ನಮಗೆ ಒಂದೊಂದು ಅದ್ಭುತವಾದ ಕೆತ್ತನೆಗಳು ಕಾಣ್ತಾ ಹೋಗುತ್ತೆ ಇದರೊಳಗೆ.
ಹಾಗೇನೆ ಹಿಂದ್ಗಡೆ ಇರೋದನ್ನು ನೋಡಿದ ಬಂಡೆ, ಅದೊಂಥರ ಏನೋ ಯಾವುದೋ ದೇವಸ್ಥಾನ ಅಥವಾ ತೇರು ಕೊರ್ದಿರೋ ಥರ, ತೇರಿದೆ ಏನೋ ಅಥವಾ ದೇವಸ್ಥಾನನ ಕಟ್ಟಿದಾರೇನೋ ಅನ್ನೋ ಥರ, ಆ ಥರ ಶಿಲ್ಪಕಲೆ ಕೆತ್ತಿದ್ದಾರೆ ಅನ್ನೋ ಥರನೇ ಫಾರ್ಮ್ ಆಗಿದೆ. ನಾವು ನಮ್ಮ ಕಡೆಗೆಲ್ಲ ಈ ಥರ ದೇವಸ್ಥಾನಗಳನ್ನು ನೋಡ್ತಿದ್ವಿ. ಇಲ್ಲಿ ಪ್ರಕೃತಿನೇ ಒಂದು ದೇವಸ್ಥಾನನ ಕಟ್ಕೊಟ್ಟಿದೆ ನಮಗೆ ನೋಡಲಿಕ್ಕೆ ಅಂತಲೇ ಅನ್ನಿಸ್ತಾ ಇದೆ. ತುಂಬಾ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಒಂಥರ ದೈವಿಕ ಭಾವನೆ ಬರ್ತಾ ಇದೆ.
ನಾನು ಆ್ಯಕ್ಚುಲಿ ಇಂಡ್ಯಾದಲ್ಲಿ ಜೋಗ ಜಲಪಾತ ಕೂಡ ನೋಡಿಲ್ಲ, ಬಟ್ ಇಲ್ಲಿ ಜಲಪಾತ ನೋಡಿ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಹಾಗೆಯೇ ನಾವು ಬರೀ ಆ ಕಡೆಯಿಂದ ನೀರು ಹೇಗೆ ಜಲಪಾತ ಹರಿಯತ್ತೆ ಅಂತ ನೋಡಿದ್ವಿ, ಬಟ್ ಜಲಪಾತದ ಒಳಗಿಂದ ಆ ಕಡೆ ಅಂದರೆ ಎದುರುಗಡೆ ಯಾವ ಥರ ಕಾಣುತ್ತೆ ಅನ್ನೋದು ಕೂಡ ಅದು ಕೂಡ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನಾವಷ್ಟೇ ಅಲ್ಲ, ಇವನ್ ನೋಡಿರಿ ನನ್ನ ಮಗಳಿಗೂ ಕೂಡ ಅದನ್ನು ಫೋಟೋ ವಿಡಿಯೋ ಮಾಡಬೇಕು ಅನ್ನೋಂಥ ಮನಸ್ಸಾಗ್ತಿದೆ, ಅಷ್ಟು ಅದ್ಭುತವಾಗಿದೆ. ಜೊತೆಗೆ ಹಸಿರು ಮರಗಳು, ಅದರ ಮಧ್ಯದಲ್ಲಿ ಸೂರ್ಯನ ಕಿರಣ ಬರ್ತಾ ಇರೋದು, ಅದೆಲ್ಲನೂ ತುಂಬಾ ಅದ್ಭುತವಾಗಿತ್ತು. ಅದೆಲ್ಲ ಒಂದು ಸ್ವಲ್ಪ ಆ್ಯಡ್ ಆನ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಹಾಗೇನೆ ನಮಗೆ ಸುಸ್ತು ಕೂಡ ಆಗೋದಿಲ್ಲ ಅದನ್ನು ನೋಡ್ತಾ ಇದ್ದರೆ. ಸೊ ಇದೆಲ್ಲ ನೋಡಿಕೊಂಡು ನಾವು ವಾಪಸ್ ರಿಟರ್ನ್ ಆಗ್ತಿದ್ವಿ ನಮ್ಮ ಊರಿಗೆ. ಹೋಗುವಾಗ ನೋಡಿ ಎಷ್ಟು ತರಲೆ ತುಂಟಾಟಗಳು ನಡೀತಾ ಇದ್ದಾವೆ. ನನ್ನ ಮಗಳಂತೂ ಫುಲ್ ಅಜ್ಜಿ ತಾತ ಜೊತೆಗೆ ತುಂಬಾ ಎಂಜಾಯ್ ಮಾಡ್ತಿದ್ದಾಳೆ. ಅವಳ ಅಂದರೆ ಒಂಥರ ಅವಳ ವೆಕೇಷನ್ನ ಚೆನ್ನಾಗಿ ಅಂದರೆ ಇಷ್ಟು ದಿವಸ ಅವಳ ಅಪ್ಪ ನಮ್ಮ ಅಂದರೆ ಅಜ್ಜಿ ತಾತ ಜೊತೆಗೆ ಅವಳು ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ. ಬಟ್ ಇವಾಗಂತೂ ತುಂಬಾ ಎಂಜಾಯ್ ಮಾಡ್ತಿದ್ದಾಳೆ ಅವರೆಲ್ಲ ಅವ್ರ ಜೊತೆಗೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.